Hello all, welcome to Preity's Silks. ಈ ವಿಡಿಯೋಲಿ ಬನಾರಸಿ ಕ್ರೇಪ್ ಸಿಲ್ಕ್ ಸಾರೀಸ್ ತೋರಿಸ್ತಾ ಇದ್ದೀನಿ. ಟೂ ಡಿ ಬಾರ್ಡರ್ಸ್ ಇರೋ ಅಂತದ್ದು, ಒಳ್ಳೆ ಥಿಕ್ನೆಸ್ ಎಲ್ಲ ಇರೋ ಸಾರಿಗಳಿದು. ಸೊ ಒಂದೊಂದೇ ಕಲರ್ಸ್ ಇಟ್ಟು ತೋರಿಸ್ತೀನಿ. First first one light grey, ಅದಕ್ಕೆ ಆರೆಂಜ್ ಅಂಡ್ ಪಿಂಕ್ ಬಾರ್ಡರ್ಸ್ ಇದೆ. Pink, orange and deep wine, bottle green, reddish pink, pink, light yellow, pink, deep wine. ಇದು ಬ್ರಿಕ್, ಇದು ಬ್ರಿಕ್ ಅಂತೀವಲ್ಲ ಆ ಕಲರ್, ಅದಕ್ಕೆ ಡೀಪ್ ಇದು ಪಿಂಕ್ ಬರುತ್ತೆ, ಮೆಜೆಂಟಾ, ಅದಕ್ಕೆ ಪರ್ಪಲ್, ಇದು peacock, black, pink, red. Grey ಅಲ್ಲಿ ಇನ್ನೊಂದು ಕಾಂಟ್ರಾಸ್ಟ್ ಇದೆ, ಒಂಥರ ಡಿಫ್ರೆಂಟ್ ಗ್ರೇ ಇದು, ಅದಕ್ಕೆ red, green, deep wine, purple, green. ಇದಂತೂ ಸಖತ್ ಯುನೀಕ್ ಕಲರ್ ಕಾಂಟ್ರಾಸ್ಟ್ ಇದೆ. Purple, red, green, mustard, red, peacock. ಇದಂತೂ ಇನ್ನ ಸೂಪರ್ ಪೀಚಿಶ್ ಪಿಂಕ್, ಅದಕ್ಕೆ peacock green, navy blue, light blue, red, green, red, ಇದು ಮರೂನ್, ಗ್ರೀನ್. ಸೊ ಇಷ್ಟು ಕಲರ್ಸ್ ಇದೆ. ಪ್ರತಿಯೊಂದು ಕಲರ್ ಯುನೀಕ್ ಆಗಿ ಸೂಪರ್ಬ್ ಆಗಿ ಕಾಣಿಸುತ್ತೆ. ಸೊ ಇದ್ರ ಪ್ರೈಸಸ್ ಬಂದು ಟ್ವೆಲ್ ತೌಸಂಡ್ ಟೂ ಟ್ವೆಂಟಿ ಆಗುತ್ತೆ, ಹನ್ನೆರಡು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ. ಇದು ನಿಮ್ಗೆ ಫೀಲ್ ಆಗ್ಲಿ, ಥಿಕ್ನೆಸ್ ಆಗ್ಲಿ, ಪ್ರತಿಯೊಂದು ಸೂಪರ್ಬ್ ಆಗಿದೆ. ಎಲ್ಲ ರೇರ್ ಕಲರ್ಸ್ ಇದೆ. ಆಕ್ಚುಲಿ ಯಾವ್ದು ಓಪನ್ ಮಾಡಬೇಕು ಅಂತ ನೋಡ್ತಾ ಇದ್ದೀನಿ. ಫಸ್ಟ್ ಒನ್ ಇದು ಓಪನ್ ಮಾಡ್ತೀನಿ. ಸ್ವಲ್ಪ ಡಿಫ್ರೆಂಟ್ ಆಗಿದೆ ಗ್ರೇ ಇದು, grey red and green, light grey ಇದೆ ಒಂಥರ. ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ ನಿಮ್ಗೆ, ಈ ರೀತಿ ಇರುತ್ತೆ. ಮೇಲೆ ಚಿಕ್ಕ ಬಾರ್ಡರ್ ಇದೆ, ಸ್ಯಾರಿ ಪೂರ್ತಿ ಸ್ಮಾಲ್ ಮೋಟಿವ್ಸ್ ಇದೆ, ಕೆಳಗೆ ಎರಡು ಡಬಲ್ ಬಾರ್ಡರ್ ಬರುತ್ತೆ. ಗ್ರೀನ್ ಕಲರ್ದು ಪಲ್ಲು ಅಂಡ್ ಬ್ಲೌಸ್ ನೋಡಿ. ಇದು ಪ್ರತಿಯೊಂದಕ್ಕೂ ಬ್ಲೌಸ್ ಡಿಫ್ರೆಂಟ್ ಬರೋ ಚಾನ್ಸಸ್ ಇರತ್ತೆ. ಒಂದ್ರಲ್ಲಿ ಈ ತರ ಸ್ಕ್ವೇರ್ ಪ್ಯಾಟರ್ನ್ ಇರ್ಬೋದು, ಇನ್ನೊಂದ್ರಲ್ಲಿ ಅನಿಮಲ್ ಮೋಟಿವ್ಸ್ ಇರ್ಬೋದು, ಮತ್ತೊಂದ್ರಲ್ಲಿ ಫ್ಲೋರಲ್ ಇರ್ಬೋದು. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಬರತ್ತಿದು. ಸೊ ಇದು ಒಂದಾಯ್ತು. ನೆಕ್ಸ್ಟ್ ಡೀಪ್ ಕಲರ್, ಇದು ತುಂಬಾ ಚೆನ್ನಾಗಿದೆ. ಡೀಪ್ ವೈನ್ಗೆ ಪರ್ಪಲ್ ಅಂಡ್ ಗ್ರೀನ್ ಇದೆ. ಸೊ ಪಲ್ಲು ನಿಮ್ಗೆ ಗ್ರೀನ್ ಕಲರ್ ಬರುತ್ತೆ ನೋಡಿ, ತೋರಿಸ್ತೀನಿ. ಈ ತರ ಈ ರೀತಿ ಇದೆ, ಈ ತರ ಬರುತ್ತೆ ನಿಮ್ಗೆ. ಸೊ ಇದು ಡಾರ್ಕ್ ವೈನ್ ಇದೆ, ಪರ್ಪಲ್ ಮತ್ತೆ green colour, pallu and blouse green ಇದೆ. ಸೊ ನೋಡಿ, ಇದು ಪಲ್ಲು, ಇದ್ರಲ್ಲಿ ನೋಡಿ ಬ್ಲೌಸ್ ಯಾವ ರೀತಿ ಇದೆ. ಸೊ ಇದು ಡಿಫ್ರೆಂಟ್ ಇದೆ. ಸೊ ನಾನು ಅದನ್ನೇ ಹೇಳಿದ್ದು, ಪ್ರತಿಯೊಂದು ಬ್ಲೌಸ್ ಪ್ಯಾಟರ್ನ್ ಡಿಸೈನಿಂಗ್ ಬೇರೆ ಬೇರೆ ಇರುತ್ತೆ. ಆ, ಇನ್ನೊಂದು ಯಾವುದು? This black. So black, pink and red.
ಈ ರೀತಿ ಇರುತ್ತೆ. ಸೊ ಇದು ಸ್ಮಾಲ್ ಮೋಟಿವ್ಸ್ ಇದೆ, ಮೇಲೆ ಸ್ವಲ್ಪ ದೊಡ್ಡ ಬಾರ್ಡರ್, ಕೆಳಗೆ ಡಬಲ್ ಬಾರ್ಡರ್ ಬರುತ್ತೆ. ಅಂಡ್ ಇದು ಓಕೆ, ಇದು ಇದು ಬ್ಲೌಸ್ ಇದ್ರಲ್ಲಿ ಆಕ್ಚುಲಿ ನೋಡಿ, ಈ ಡಿಸೈನಿಂಗ್ ಪ್ಯಾಟರ್ನ್ ಬೇರೆ ಇದೆ. ಇದು ಪಲ್ಲು, this is the pallu, ಇದು ಬ್ಲೌಸ್. ಸೊ ಪ್ರತಿಯೊಂದು ಬ್ಲೌಸ್ ಪ್ಯಾಟರ್ನ್ ಬೇರೆ ಇರುತ್ತೆ. ಟ್ವೆಲ್ ತೌಸಂಡ್ ಟೂ ಟ್ವೆಂಟಿ ಆಗುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಸಿಗುತ್ತೆ. ನಿಮ್ಗೆ ಏನಾದ್ರು ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. Thank you.